ನಮಸ್ತೆ ಎಲ್ಲರಿಗೂ, ನಮ್ಮ Bright Shruthi ಚಾನೆಲ್ಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದಶಾವತಾರದ ಮುನ್ನುಡಿಯ ವಿಡಿಯೋವನ್ನು ನೀವೆಲ್ಲರೂ ನೋಡಿರ್ತೀರಿ. ಯಾರಾದರೂ ಮಿಸ್ ಮಾಡಿದರೆ ನಮ್ಮ ಚಾನಲಲ್ಲಿರುವಂತಹ ಮುನ್ನುಡಿಯ ವಿಡಿಯೋವನ್ನು ನೀವು ನೋಡಬಹುದು. ಹಾಗೆ ಪಾಡ್ಕಾಸ್ಟ್ ಮತ್ತು ಪ್ಲೇಲಿಸ್ಟಲ್ಲಿ ಕೂಡ ದಶಾವತಾರ ಅನ್ನುವಂತಹ ಫೋಲ್ಡರನ್ನು ಕ್ರಿಯೇಟ್ ಮಾಡಿದ್ದೀನಿ, ಅದನ್ನು ಕೂಡ ತಪ್ಪದೆ ವೀಕ್ಷಿಸಿ. ಭೂಲೋಕದಲ್ಲಿ ದಾನವರ ಅನ್ಯಾಯ ಹೆಚ್ಚುತ್ತಾ ಇರುವ ಸಮಯ, ಸತ್ಯಧರ್ಮಗಳ ನಾಶಕ್ಕೆ ಕಾರಣವಾಗುತ್ತಿರುವ ಸಮಯ, ರಾಕ್ಷಸರ ಅಟ್ಟಹಾಸ ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಿರುವ ಸಮಯ. ಸೃಷ್ಟಿಯ ಹಿಂದೆ ಪ್ರಳಯವು ಕಾದಿದೆ. ಅದರ ಕರ್ತೃ ಸ್ವತಃ ವಿಷ್ಣು ಭಗವಾನ್. ಇಂದಿನ ಈ ಸ್ಥಿತಿಯೇ ಪ್ರಳಯಕ್ಕೆ ಕಾರಣ. ಪ್ರಳಯದ ನಂತರ ಹೊಸ ಸೃಷ್ಟಿ. ಈ ಪ್ರಕ್ರಿಯೆ ನಡೆಯುತ್ತಲೇ ಇರುತ್ತದೆ. ಧರ್ಮಚಕ್ರವನ್ನು ನಡೆಸುತ್ತಿರುವವನು ಆ ಭಗವಾನ್ ಶ್ರೀಹರಿ ಒಬ್ಬರೇ. ಮತ್ಸ್ಯಾವತಾರ. ಹೌದು, ವಿಷ್ಣು ಪರಮಾತ್ಮ ಮತ್ಸ್ಯಾವತಾರವನ್ನು ಎರಡು ಬಾರಿ ತಾಳುತ್ತಾರೆ. ಮೊದಲ ಸಲವೆಂದರೆ ಒಂದು ದಿನ ಹಯಗ್ರೀವನೆಂಬ ರಾಕ್ಷಸನು ಬ್ರಹ್ಮದೇವರಿಂದ ವೈದಿಕ ಜ್ಞಾನವನ್ನು ಅಪಹರಿಸಿ ಸಮುದ್ರದ ತಳದಲ್ಲಿ ಅಡಗಿಸಿರುತ್ತಾನೆ. ವೇದಗಳ ರಕ್ಷಣೆಗೆ ಎಲ್ಲರೂ ವಿಷ್ಣುವಿನ ಮೊರೆ ಹೋಗುತ್ತಾರೆ. ಹಾಗಾಗಿ ವಿಷ್ಣುದೇವರು ಮತ್ಸ್ಯ ಅಂದರೆ ಮೀನಿನ ಅವತಾರ ತಾಳಿ ಹಯಗ್ರೀವನೊಂದಿಗೆ ಕಾದಾಡಿ ಗೆದ್ದು ಹಯಗ್ರೀವನ ಅಂತ್ಯದ ನಂತರ ವೇದಗಳನ್ನು ರಕ್ಷಿಸುತ್ತಾರೆ. ಆನಂದ, ಮಹಾದಾನಂದ. ವೇದ ಶಿಶುಗಳ ಸಾಗರದಿಂದ ತಂದು ಲೋಕಕ್ಕೆ ಅಭಯ ನೀಡಿದ ಎಂದು ದೇವತೆಗಳೆಲ್ಲ ಹಾಡಿನ ಮೂಲಕ ವಿಷ್ಣುವಿಗೆ ಕೃತಜ್ಞಾಪೂರ್ವಕವಾಗಿ ಸಂತೋಷದಿಂದ ತಮ್ಮ ಭಕ್ತಿಯನ್ನು ತೋರ್ಪಡಿಸುತ್ತಾ ವಿಜಯವನ್ನು ಸಂಭ್ರಮಿಸುತ್ತಾರೆ. ಇದು ಮೊದಲ ಸಲವಾದರೆ, ಎರಡನೇ ಸಲವೆಂದರೆ ಚಾಕ್ಷುಷ ಮನ್ವಂತರ ಕಾಲದಲ್ಲಿ ಸತ್ಯವ್ರತ ಎನ್ನುವ ಮಹಾಪುರುಷ ರಾಜನಿದ್ದನು. ಅವನು ವಿಷ್ಣುವಿನ ಪರಮಭಕ್ತ. ಅವನನ್ನು ಒಳಗೊಂಡು ಸೃಷ್ಟಿಯ ರಕ್ಷಣೆಗೆ ವಿಷ್ಣುವು ಎರಡನೇ ಬಾರಿ ಮತ್ಸ್ಯಾವತಾರವನ್ನು ತಾಳುತ್ತಾರೆ. ಒಮ್ಮೆ ಭಗವಂತನ ಅನುಗ್ರಹವನ್ನು ಪಡೆಯಲು ರಾಜ ಸತ್ಯವ್ರತನು ಜಲಾಹಾರದ ವ್ರತವನ್ನು ಆಚರಿಸುತ್ತಾನೆ. ಒಂದು ದಿನ ಅವನು ಕೃತಮಾಲಾ ನದಿ ದಡದಲ್ಲಿ ವ್ರತ ಆಚರಿಸುವ ಸಮಯದಲ್ಲಿ ಜಲಾಂಜಲಿಯನ್ನು ಅರ್ಪಿಸುವ ಸಂದರ್ಭ ಒಂದು ಸಣ್ಣ ಮೀನು ಅವನ ಕೈಯ ನೀರೊಳಗೆ ಕಾಣಸಿಗುತ್ತದೆ. ಆ ಮೀನು ರಾಜನೊಂದಿಗೆ ನನ್ನನ್ನು ರಕ್ಷಿಸು ಎಂದು ಕೇಳಿಕೊಂಡಾಗ ರಾಜನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದರೊಳಗೆ ಈ ಸಣ್ಣ ಮೀನನ್ನು ಇರಿಸುತ್ತಾನೆ. ಸ್ವಲ್ಪವೇ ಸಮಯದಲ್ಲಿ ಮೀನಿನ ಗಾತ್ರ ಹೆಚ್ಚುತ್ತದೆ, ಪಾತ್ರೆಯು ಸಾಲದಾಗುತ್ತದೆ. ನಂತರ ಗಾತ್ರ ಹೆಚ್ಚಾದ ಹಾಗೆ ಬಾವಿ, ಸರೋವರ ಕೂಡ ಸಾಲದಾಯಿತು. ಕೊನೆಗೆ ಸಮುದ್ರವೂ ಸಾಲದಾಯಿತು. ಆಗ ಸತ್ಯವ್ರತ ರಾಜನಿಗೆ ಆ ಮೀನು ಸಾಕ್ಷಾತ್ ವಿಷ್ಣು ಭಗವಾನ್ ಎಂದು ಅರ್ಥವಾಯಿತು. ಆಗ ರಾಜನು ಈ ಮತ್ಸ್ಯಾವತಾರಕ್ಕೆ ಕಾರಣವನ್ನು ಕೇಳುತ್ತಾನೆ. ಆಗ ಭಗವಾನ್ ವಿಷ್ಣುವು ಇನ್ನು ಒಂದು ವಾರದೊಳಗೆ ಜಲಪ್ರಳಯ ಉಂಟಾಗುತ್ತದೆ. ಆಗ ರಾಜನಾದ ನೀನು ಋಷಿಗಳು, ಬೀಜಗಳು, ಗಿಡಬಳ್ಳಿಗಳು, ಜೀವರಾಶಿಗಳನ್ನೊಳಗೊಂಡು ಮೀನಿನ ಕೊಂಬಿಗೆ ಹೊಂದಿಕೊಂಡ ದೋಣಿಯ ಮೂಲಕ ಎಲ್ಲರನ್ನೂ ರಕ್ಷಿಸಬೇಕೆಂದು ತಿಳಿಸುತ್ತಾರೆ. ಹೀಗೆ ವಾರದೊಳಗೆ ಜಲಪ್ರಳಯ ಉಂಟಾದಾಗ ಕಾಣಿಸಿಕೊಂಡ ದೋಣಿಗೆ ವಾಸುಕಿಯನ್ನು ಹಗ್ಗವನ್ನಾಗಿಸಿ ವಿಷ್ಣು ಹೇಳಿದ ಹಾಗೆ ಮೀನಿನ ಕೊಂಬಿಗೆ ಕಟ್ಟಿ ಆ ದೋಣಿಯಲ್ಲಿ ಋಷಿಗಳು ಜೀವರಾಶಿಗಳನ್ನಿರಿಸಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾನೆ. ವಿಷ್ಣುವು ಎಲ್ಲರ ಹೃದಯದಲ್ಲೂ ನೆಲೆಸಿರುತ್ತಾನೆ. ಹಾಗಾಗಿ ರಾಜನಿಗೆ ಹಾಗೆ ಋಷಿಗಳಿಗೆ ವೇದಗಳನ್ನು ಹೃದಯಾಂತರಾಳದಿಂದ ಬೋಧಿಸಿ ಎಲ್ಲರನ್ನೂ ಪ್ರಳಯದಿಂದ ಕಾಪಾಡುತ್ತಾರೆ. ಮುಂದಿನ ಜನ್ಮದಲ್ಲಿ ಇದೇ ರಾಜ ಸತ್ಯವ್ರತನು ಸೂರ್ಯದೇವನ ಮಗನಾಗಿ ಮನುವಿನ ರೂಪದಲ್ಲಿ ಜನ್ಮ ತಾಳುತ್ತಾನೆ. ವಿಷ್ಣುದೇವರು ಸರ್ವಶಕ್ತಿಯುಳ್ಳವರಾಗಿದ್ದರೂ ಸಹ ಸತ್ಯವ್ರತನೊಂದಿಗೆ ರಕ್ಷಣೆ ಕೇಳುತ್ತಾರೆ. ಇದು ಭಗವಂತನ ಅಪೂರ್ವ ವಿಧಾನ. ರಾಜ ತನ್ನ ಒಳ್ಳೆಯ ಮನಸ್ಸಿನಿಂದ ಆ ಮೀನಿಗೆ ರಕ್ಷಣೆ ನೀಡಿ ಭಗವಂತನೆನ್ನುವ ಅರಿವು ಇಲ್ಲದಂತೆ ಸೇವೆ ಸಲ್ಲಿಸಿರುವುದರಿಂದ ಅವನಿಗೆ ಮರುಜನ್ಮ ಮನುವಿನ ರೂಪದಲ್ಲಿ ವಿಷ್ಣುದೇವರ ಭಕ್ತನಾಗಿ ಕರುಣಿಸಲ್ಪಡುತ್ತದೆ. ಹೀಗೆ ವಿಷ್ಣುವಿನ ಮೊದಲ ಅವತಾರ ಧರ್ಮ ಹಾಗೂ ಸೃಷ್ಟಿಯ ರಕ್ಷಣೆಗೆ ಅವತಾರವೆತ್ತಿ ಎಲ್ಲರನ್ನೂ ಕಾಪಾಡಿ ಧರ್ಮ ಸ್ಥಾಪನೆ ಮಾಡುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಭಗವಾನ್ ವಿಷ್ಣುವಿನ ಎರಡನೇ ಅವತಾರ ಕೂರ್ಮದೇವನ ಬಗ್ಗೆ ತಿಳಿದುಕೊಳ್ಳೋಣ. ನೆನಪಲ್ಲಿ ಈ ವಿಡಿಯೋವನ್ನು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರೆಯದಿರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ನಿಮಗೆ ತಿಳಿದಿರುವಂತಹ ವಿಷಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಮ್ಮ ಜೊತೆಗೂಡಿ. ಓಂ ವಿಷ್ಣವೇ ನಮಃ.